ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಶಾಂತಿ ಮನೋಜ ಎಲ್ಲ, ಮನೋಜ ಇರೋದಿಲ್ಲ, ಅವನು ಇಂಟರ್ವ್ಯೂಗೆ ಅಂತ ಹೋಗಿರ್ತಾನೆ. ಸೂರ್ಯ ಅವ್ರ ಅಪ್ಪನ ಜೊತೆ ಮಾತನಾಡ್ತಾ ಕೂತ್ಕೊತ, ಅಪ್ಪ ಇವನು ಮೂರ್ ಗಳಿಗೆ ಅಲ್ಲ 3 ದಿನನೂ ಕೂಡ ಕೆಲಸ ಮಾಡಕ್ಕಾಗಲ್ಲ, ಇವನಿಗೆ ಏನಾದ್ರು ಪಾರ್ಕೆ ಗತಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಶಾಂತಿ ಇದ್ದವಳು ಅವನಿಗೆ ಇವತ್ತು ಇಂಟರ್ವ್ಯೂ ಪಾಸ್ ಆಗೇ ಆಗುತ್ತೆ, ಅವನಿಗೆ ಗಜಕೇಸರಿ ಯೋಗ ಇದೆ ಅಂತ ಹೇಳಿ ಹೇಳ್ತಾಳೆ. ಆನಂತರ ಅದೇ ಸಮಯಕ್ಕೆ ಮನೋಜ ಬರ್ತಾನೆ, ಅಮ್ಮ ಅಂತ ಹೇಳಿ. ಆಮೇಲೆ ಮನೋಜ ಗುಟ್ಟು ಗುಟ್ಟಾಗಿ ಅವ್ರ ಅಮ್ಮನ ಜೊತೆ ಮಾತಾಡ್ತಾನೆ. ಅವರು ಅಲ್ಲಿ ಇಂಟರ್ವ್ಯೂಗ್ ಬನ್ನಿ ಅಂತ ಹೇಳಿ ಕರೆದಿರ್ತಾರೆ, ಇಂಟರ್ವ್ಯೂಗ್ ಹೋಗಿರ್ತಾನೆ. ಆ ಇಂಟರ್ವ್ಯೂಗೆ ಹೋದಾಗ ಇಂಟರ್ವ್ಯೂನಲ್ಲಿ 14 ಲಕ್ಷ ಕೊಟ್ರೆ ನಿಮ್ಗೆ ನಾಳೆನೆ ಕೆನಡಾಕ್ ಕಳಿಸ್ತೀವಿ, ಒಳ್ಳೆ ಸಂಬಳ ಇದೆ ಅಂತ ಹೇಳಿ ಹೇಳಿರ್ತಾರೆ. ಅದಕ್ಕೆ ಇಲ್ಲಿ ಬಂದು ಅವ್ರ ಅಮ್ಮನ ಜೊತೆ 14 ಲಕ್ಷ ಹೆಂಗಪ್ಪ ಹೊಂಚೋದು ಅಂತ ಹೇಳಿ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾಳೆ. ಆಮೇಲೆ ಮಾತಾಡಿದ್ಮೇಲೆ ಅಲ್ಲಿಗೆ ಅವರಮ್ಮ, ಅಯ್ಯೋ ದೇವ್ರೇ ನಮ್ಗೆ ಯಾಕಪ್ಪ ಈ ಕಷ್ಟ ಅಂತ ಅಂತಾಳೆ. ಹಂಗಂತಿದ್ದಂಗೆ, ಅಯ್ಯೋ ಅಲ್ಲ ಸಕ್ರೆ ಯಾಕೆ ಹಿಂಗ್ ಆಡ್ತಿದೀಯಾ, ಕೆಲ್ಸ ಸಿಕ್ಕೈತೆ ಅಂತ ಅವನ್ ಬಂದವನೇ, ನೀನ್ ಸಂತೋಷ ಪಡದ್ಬಿಟ್ಟು ಇದ್ಯಾಕೆ ಹಿಂಗಾಡ್ತೀಯ ಅಂತ ಅಂತಾರೆ. ಹಂಗಂದಾಗ ಆಮೇಲೆ ರೋಹಿಣಿ ಎಲ್ಲ ಬಂದು ಅಳಬೇಡಿ ಸುಮ್ನಿರಿ ಅಂತ ಅಂತಾಳೆ. ದೇವ್ರಿಗೆ ಕಣ್ಣೇ ಇಲ್ಲ, ಕರುಣೆನೇ ಇಲ್ವಲ್ಲ ಅಂತ ಹೇಳ ಅಂತಾಳೆ. ಅಯ್ಯೋ ಏನಪ್ಪ ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಆನಂತರ ಆಮೇಲೆ ಆ ಸೂರ್ಯನು ಕೂಡ ವ್ಯಂಗ್ಯ ಹಾಡ್ತಾನೆ. ಆ ವ್ಯಂಗ್ಯ ಹಾಡ್ದಾಗ ಆ ಸಂಬಳ ಕಡಿಮೆ ಅಂತನಾ ಅಂತ ಮತ್ತೆ ಸೂರ್ಯ ಅಂತಾನೆ. ಅಯ್ಯೋ ಹಂಗಲ್ಲ ಕಣೋ, ಆ ಆ ಲ್ಯಾಕಲ್ಲಿ ಕಣೋ ಸಂಬಳ ನನಗ್ ಕೊಡೋದು ಅಂತ ಹೇಳಿ ಮನೋಜ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಸೂರ್ಯಗೆ ಬಹಳ ಆಶ್ಚರ್ಯ ಆಗುತ್ತೆ. ಮತ್ತೆ ಅಳ್ತಾ ಇರ್ತಾಳೆ ಶಾಂತಿ. ಎಲ್ಲವನ್ನು ಕೊಟ್ಟಿರ್ತಕ್ಕಂತಹ ನೀನು ಈ ಕಿತ್ಕೊಡ್ತಿದೀಯಲ್ಲಪ್ಪ ಅಂತ ಹೇಳಿ ಅಳ್ತಾ ಇರ್ತಾಳೆ. ರಂಗನಾಥ್ ಅವ್ರು ಬಂದು, ಏಯ್ ಏಯ್ ಯಾಕೆ ಹಿಂಗ್ ಅಳ್ತಾ ಇದೀಯಾ, ಕೆಲ್ಸ ಸಿಕ್ಕೈತೆ ಅಂತ ಅವನು ಹೇಳ್ತಾ ಇದ್ರೆ ಬಾಯ್ ಬಾಯ್ ಬಿಡ್ಕೊಂಡು ಅಳ್ತೀಯಲ್ಲೇ ಅಂತ ಹೇಳಿ ರಂಗನಾಥ್ ಅವ್ರು ಕೇಳ್ತಾರೆ. ರೋಹಿಣಿ ಬಂದ್ಬಿಟ್ಟು, ಹೌದು ಮನೋಜ್ ಅವ್ರಿಗೆ ಒಳ್ಳೆ ಕೆಲ್ಸನೇ ಸಿಕ್ಕಿದೆ, ಕಂಗ್ರಾಚುಲೇಷನ್, ಒಳ್ಳೆ ಸ್ಯಾಲ್ರಿನೂ ಕೂಡ ಇದೆ, ಯಾಕತ್ತೆ ಅಳ್ತಾ ಇದ್ದೀರಾ, ಅಯ್ಯೋ ಅಯ್ಯೋ ಅಂತ ಮತ್ತೆ ಶಾಂತಿ ಅಳೋಕೆ ಶುರು ಮಾಡ್ತಾಳೆ ಮನೋಜನ್ ಭುಜಕ್ ಕೊರ್ಗಿ. ಆಮೇಲೆ ನನ್ ನೋವು ನಿನ್ಗೆ ಯಾರಿಗೂ ಅರ್ಥ ಆಗಲ್ಲ ಕಣಮ್ಮ, ನನ್ ಜೊತೆ ನನ್ ಮಗ ಇರೋದಿಲ್ವಲ್ಲ, ಇಷ್ಟ್ ಪ್ರೀತಿಯಿಂದ ಬೆಳೆಸಿದ್ದೆ, ಈಗ ನನ್ ಜೊತೆ ಇರಲ್ವಲ್ಲ ಅಂತ ಹೇಳಿ ನೋವು ಅಂತ ಹೇಳಿ ಶಾಂತಿ ಅಂತಾಳೆ. ಏ ಸೂರ್ಯ ಏನ್ ಹೇಳ್ತಾ ಇದ್ದಾಳೆ ಇವಳು, ಅರ್ಥ ಆಗ್ತಾ ಇಲ್ವಲ್ಲ, ಏ ಮನೋಜ ನೀನಾದ್ರೂ ಹೇಳಪ್ಪ ಅಂತ ಕೇಳ್ತಾರೆ. ಕೇಳಿದ್ರೆ ಮನೋಜ, ಅಪ್ಪ ನನಗ್ ಕೆಲ್ಸ ಸಿಕ್ಕಿದೆ ಕೆನಡಾದಲ್ಲಿ ಅಂತ ಹೇಳ್ತಾನೆ. ಮನೋಜ್ ಕೆಲ್ಸ ಸಿಕ್ಕಿರೋದು ಹೌದಾ ಕೆನಡಾದಲ್ಲ ಅಂತ ರೋಹಿಣಿನ ಕೇಳ್ತಾ, ಹೌದು ಬೆಸ್ಟ್ ಕಂಪನಿಯಲ್ಲಿ ನನ್ನ ರೆಸ್ಯೂಮ್ ಎಲ್ಲ ಓಕೆ ಮಾಡಿದೆ. ರಂಗನಾಥ್ ಅವರು ಈ ಕೆಲಸ ಮಾಡ್ಬೇಕು ಅಂತ ನೀನ್ ಆ ದೇಶಕ್ಕೆ ಹೋಗ್ಬೇಕೇನಪ್ಪ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹೌದಪ್ಪ ನಾನು ಕೆನಡಾಕ್ ಶಿಫ್ಟ್ ಆಗ್ಲೇಬೇಕು ಅಂತ ಹೇಳಿ ಅಂತಾನೆ ಮನೋಜ್. ಒಳ್ಳೇದಲ್ವಾ, ಸಂತೋಷ ಅಲ್ವಾ, ಏ ಶಾಂತಿ ಯಾಕೆ ಹಿಂಗ ಅಳ್ತಿ, ಮಜ್ಜಿಗೆ ಹುಳಿನೇ ಇಲ್ಲಿರ್ಬೇಕಾದ್ರೆ ಬೂದ್ಗುಂಬಳಕಾಯಿಸ್ಕೋಸ್ಕರ ಯಾರು ಅಳ್ತಾರೇನೆ? ಅಯ್ಯೋ ಆಗಲ್ಲ ರೀ, ಮನೋಜನ್ನ ಒಂದಿನ ಇಲ್ದಲೆ ಇರ್ಲಿಕ್ ಆಗ್ತಿರ್ಲಿಲ್ಲ, ಈಗ ಹೇಗಿರ್ತಾನೆ ಅವನು ಕೆನಡಾದಲ್ಲಿ ಅಂತ ಅಳ್ತಾರೆ. ಸೂರ್ಯ ಇದ್ದವಳು, ಅವನು ಓಡೋದಾಗ ಒಂದ್ ತಿಂಗಳು ಇತ್ತು ಸಕ್ಕರೆ ಅಂತಾರೆ. ಅವಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ನನ್ ಮನ್ಸಿಗಾದ ನೋವು ನನಗ್ ಮಾತ್ರ ಗೊತ್ತು, ಮನೋಜ ನಿನ್ಗೆ ಕೆಲ್ಸ ಬೇಕೇ ಬೇಕೇನೋ ಅಂತ ಶಾಂತಿ ಕೇಳ್ತಾಳೆ. ಅಮ್ಮ, ನಾನು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಇವತ್ತು ಸಿಕ್ಕಂತ ಪ್ರತಿಫಲ ನಮ್ಮ, ಅದಲ್ದಲೆ ನನ್ನ ಟ್ಯಾಲೆಂಟ್ಗೆ ಸೂಟ್ ಆಗುವಂತ ಕೆಲ್ಸ ಹೇಗಮ್ಮ ಬಿಡ್ಲಿ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಹಾಗಂತ ಊರ್ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ನನ್ನನ್ ಬಿಟ್ಟು ಹೇಗೋ ಇರ್ತೀಯೋ ಅಂತ ಶಾಂತಿ ಹೇಳ್ತಾರೆ. ಹಾಗೆ ನಮ್ಮ ಅದ್ರಲ್ಲಿ ನಮ್ಮ ಹೇಗೋ ಅರ್ಥ ಆಗುತ್ತೆ ಬಿಡು ಅಂತ ಸೂರ್ಯ ಅಂತಾರೆ. ಅಲ್ಲೂ ಕೂಡ ಇಂಗ್ಲಿಷೇ ಮಾತಾಡೋದು ಅಂತ ರೋಹಿಣಿ ಅಂತಾಳೆ. ಹೌದಾ ಅಂತ ಅಂತಾಳೆ. ತುಂಬಾ ಚಳಿ ಅಂತ ಕೇಳ್ಪಟ್ಟಿದ್ನಲ್ಲೋ ಅಂತ ಅಂತಾಳೆ. ಹ್ಞೂನಮ್ಮ, ಕೆಲವೊಂದ್ಸಾರಿ ಮೈನಸ್ ಡಿಗ್ರಿಗೂ ಹೋಗುತ್ತೆ ಅಂತ ಅಂತಾನೆ ಮನೋಜ. ಮನೋಜ, ಆ ಚಳಿಯಲ್ಲಿ ಹೆಂಗೋ ಇರ್ತೀಯ ಅಮ್ಮ, ನನಗ್ ಚಳಿ ಅಂತ ಅಂತಿದ್ದಂಗೆ ಸ್ವೆಟರ್ ಕೊಟ್ಟು ಕಳಿಸ್ಲಿ ಅಂತ ಅಂತಾಳೆ. ಸಕ್ಕರೆ, ನನಗೂ ಕೂಡ ಅಲ್ಲಿಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳಿ, ಯಾಕೆ ಸುತ್ತಾಡ್ಕೊಂಡು ಈಗ ಮಾತಾಡ್ತೀಯ ಅಂತ ಅಂತಾನೆ ಸೂರ್ಯ. ಆಮೇಲೆ ರಂಗನಾಥ್ ಅವರು, ಸುಮ್ಮನಿರೆ, ನನ್ ಬಿಟ್ಟು ಹೇಗಿರ್ತೀಯೋ, ಇಲ್ಲಿ ಚಳಿ ಅಂತ ಅಂದ್ರೆ ನನ್ನ ಸ್ವೆಟರ್ನ ಹೆಂಗೋ ಕೊಟ್ ಕಳಿಸ್ಲಿ ನಿನಗೆ ಅಂತ ಅಂತಿರ್ತಾರೆ. ಅದಕ್ಕೆ ಸೂರ್ಯ ಇದನ್ನು, ನಿನಗ್ ಸುತ್ತಲೂ ಜನ ಇರ್ಬೇಕು ಜಗಳ ಆಡಕ್ಕೆ ಅಂತ ಅಂತಾರೆ. ಹೇಗ್ ಬಿಟ್ಟಿರ್ತೀಯಪ್ಪ ಅಂತ ಅಂತಾರೆ. ಆಗ ಮನೋಜ ಇದ್ದನು, ಬಿಟ್ಟಿರಕ್ಕಾಗಲ್ಲ, ಏನ್ ಮಾಡೋದಮ್ಮ, ಕೆಲ್ಸ ಸಿಗ್ಬೇಕಲ್ಲಮ್ಮ, ನನ್ನ ಅಮ್ಮನ್ನ ನಿನ್ನಮ್ಮನ್ನ ನೋಡಂಗ ಆಗ್ತಿದ್ದಂಗೆ ಓಡೋಡ್ ಬರ್ಬೇಕು ಗೊತ್ತಾಯ್ತಾ ಅಂತ ಅಂತಾರೆ. ಹೊರಗಡೆ ಎಲ್ಲ ಊಟ ಮಾಡ್ಬಾರ್ದು, ಮನೆಯಿಂದ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬೇಕು ಗೊತ್ತಾಯ್ತಾ ಅಂತ ಹೇಳ್ತಾ ಇದ್ರೆ ಸೂರ್ಯ, ಓಹೋ, ಅಡ್ಗೆ ಮಾಡ್ಕೊಂಡ್ಮೇಲೆ ಹೊರ್ಗಡೆ ತಿನ್ಬೇಕು, ಹಂಗಿರುತ್ತೆ ಸ್ವಾದ, ಸುಮ್ಮನೆ ನೀನು ಅಂತೇಳಿ ಸುಮ್ಮನೆ. ವಾರಕ್ಕೊಂದಿನ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು ಅಂತೇಳಿ ಶಾಂತಿ ಮನೋಜ್ಗೆ ಹೇಳ್ತಾ ಇರ್ತಾರೆ. ಅಯ್ಯಯ್ಯಯ್ಯ, ಚಳಿ ಅಂತೀಯ, ಎಣ್ಣೆ ಸ್ನಾನ ಅಂತೀಯ, ಏನ್ ನಿನ್ನ ಲೀಲಾಜಾಲ ಇದು ಅಂತ ಅಂತಾರೆ. ಆಗ ಶಾಂತಿ ಇದು, ಸುಮ್ಮನಿರೋ ನೀನು ಅಂತ ಅಂತಾರೆ. ನಾನು ಹೆಂಗೆ ನನ್ ಮಗನ್ ಬಿಟ್ಟಿರೋದು ಗೊತ್ತಾಗ್ತಾ ಇಲ್ಲ ಅಂತ ಕಣ್ಣೀರ್ ಆಗ್ತೈತೆ. ರೋಹಿಣಿ, ಮನೋಜ್ ಯಾವಾಗ ಜಾಯಿನ್ ಆಗ್ಬೇಕು, ವೀಸಾ ಬರೋದಕ್ಕೆ ಒಂದು ವಾರ ಬೇಕಾಗುತ್ತಲ್ವಾ ಅಟ್ಲೀಸ್ಟ್ ಅಂತಾಳೆ. ಆಗ ಮನೋಜ್, ಹೌದು ರೋಹಿಣಿ, ಕೆಲ್ಸ ಸಿಕ್ಬಿಟ್ರೆ ಒಂದ್ ವೀಕಲ್ಲೇ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಅಲ್ಲಿರೋರ್ಗೆಲ್ಲ ಶಾಕ್ ಆಗುತ್ತೆ. ಮೀನಾ ಸಿಕ್ಬಿಟ್ರೆ ಕೆಲ್ಸ ಸಿಕ್ಕಿದೆ ಅಂತ ಹೇಳಿದ್ರಲ್ವ ಅಮ್ಮವ ಅಂತ. ನಾಗ್ ಮನೋಜ್ ಇದನ್ನ ಆಲ್ಮೋಸ್ಟ್ ಸಿಕ್ಬಿಟ್ಟ ಹಾಗೆ ಆಗಿದೆ ಅಪ್ಪ ಅಂತ ಹೇಳ್ತಾರೆ. ಎಲ್ರನ್ನೂ ಕನ್ಫ್ಯೂಸ್ ಮಾಡ್ತಿದ್ಯಲ್ಲೋ ಅಂತ ಹೇಳಿ ಅಂತಾರೆ ರಂಗನಾಥ್ ಅವರು. ಹಂಗೇನಿಲ್ಲಪ್ಪ, ಏಜೆನ್ಸಿಯವರು ಓಕೆ ಮಾಡಿದ್ರೆ ನಾಳೆನೇ ಜಾಯಿನ್ ಮಾಡ್ಬೇಕು, ಇನ್ನೇನು ಮತ್ತೆ ಸಮಸ್ಯೆ ಅಂತ ಹೇಳಿ ಹೇಳ್ತಾರೆ. ಮನೋಜ, 14 ಲಕ್ಷ ಕಟ್ಬೇಕಪ್ಪ, 14 ಲಕ್ಷ ಕಟ್ಟಿದ್ರೆ ನನ್ ಜಾಬು ಕನ್ಫರ್ಮ್ ಆಗತ್ತೆ ಅಂತ ಅಂತಾರೆ. ಅಲ್ಲಿಗೆ ಎಲ್ರು ಕೂಡ ಶಾಕ್ ಆಗ್ತಾರೆ, 14 ಲಕ್ಷನ ಅಂತ ಹೇಳಿ. ಅಲ್ಲಿಗೆ ಮನೋಜ ಸುಮ್ಮನೆ ಈಗ ಕೆಲಸ ಸಿಕ್ಕಿದೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾನೆ, ಸಿಕ್ಕಿಲ್ಲ. ಒಟ್ಟಾರೆ ಏಜೆನ್ಸಿ ಅವರು 14 ಲಕ್ಷ ದುಡ್ಡು ತಗೊಂಡು ಕೊಟ್ಟರು ಮಾತ್ರ ಆ ಕೆಲಸ ಕನ್ಫರ್ಮ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗಿ ಶಾಕ್ ಆಗ್ತಾರೆ. ಇಲ್ಲಿಗೆ ಇವತ್ತಿನ ಈ Aase ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರು ನೋಡಿ, ಧನ್ಯವಾದಗಳು. ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. Thanks for watching. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.